ಆತ್ಮೀಯರೇ ನಮಸ್ಕಾರ, ನಾನು Katte Eriswamy seventy six Venkatapura. ನೋಡಿದ್ರಲ್ಲ ಫ್ರೆಂಡ್ಸ್, ಇದು ವಿಜಯನಗರ ಜಿಲ್ಲೆ ಹೊಸಪೇಟೆ ತಾಲೂಕು ಎಪ್ಪತ್ತಾರು ವೆಂಕಟಾಪುರ ಗ್ರಾಮದಲ್ಲಿ ದಿನಾಂಕ ಇಪ್ಪತ್ತು ಎಂಟು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಮಳೆ ಬಂದ ಕಾರಣ ಮನೆಯಲ್ಲಿ ಹಳ್ಳದಿಂದ ನೀರು ಏನು ಗುಡ್ಡದಿಂದ ನೀರು ಬಂದಿರತಕ್ಕಂಥ ನೀರುಗಳು ಹಳ್ಳದ ಮುಖಾಂತರ ಬಂದು ಮನೆಯೆಲ್ಲ ತುಂಬಿ ಮನೆಯಲ್ಲೆಲ್ಲ ನೀರು ಒಕ್ಕೊಂಬಿಟ್ಟಿದ್ದಾವೆ. ಯಾಕಂದ್ರೆ ನೋಡ್ಬೋದು ಇಲ್ಲಿ ನೋಡ್ರಿ, ಈ ಮನೆಯಲ್ಲಿ ನಮ್ಮ ಮನೆಯಲ್ಲಿ ನಮ್ಮ ಬ್ರದರ್ ಮನೆ ಇದು. ತುಂಬ ನೀರು ಮನೆಯಲ್ಲೆಲ್ಲ ಉಕ್ಕೊಂಬಿಟ್ಟಿದ್ದಾವೆ. ಆ ಮನೆಯಲ್ಲಿ ಇರ್ತಕ್ಕಂಥವ್ರೆಲ್ಲ ನೋಡಿ ಬಾಗಿಲು ತೆಗಿತಾರೆ. ಆ ಬಾಗಿಲು ತೆಗೆದಾಗ ನೋಡ್ರಿ ಮನೆಯಲ್ಲೆಲ್ಲ ನೀರು, ಅಂದರೆ ಅವ್ರು ಏನು ಬೆಳ್ತಿರ್ತಕ್ಕಂಥ ದವಸ ಧಾನ್ಯ ಎಲ್ಲವೂ ಹಾಳಾಗಿದೆ. ಇದು ನಿಜಕ್ಕೂ ಹನ್ನೆರಡು ವರ್ಷದ ಹಿಂದೆ ಈ ಥರ ಆಗಿದ್ದು. ಹಾಗಾಗಿ ನೋಡಿ ಈ ಮಳೆ ಆಗಿದ್ದರಿಂದ ಸಾಕಷ್ಟು ಹಾನಿಯಾಗಿದೆ. ಹಾಗಾಗಿ ಕೂಡಲೇ ರಾಜ್ಯ ಸರ್ಕಾರ ಇದನ್ನು ನೋಡಿಬಿಟ್ಟು ಎಚ್ಚೆತ್ಕೊಳ್ಬೇಕಂತ ಈ ಮೂಲಕ ವಿಡಿಯೋ ಮೂಲಕ ಕೇಳ್ಕೊಳ್ತಾ ಇದ್ದೀನಿ. ಹಾಗೆ ನೋಡಿ, ಇದು ಗುಂಡ್ಲಕೇರಿಯಲ್ಲಿ ಬರ್ತಾ ನೀರು ತುಂಬಿರೋದ್ರಿಂದ ರೋಡು ಬ್ಲಾಕ್ ಆಗಿದೆ. ಇದು ನಿನ್ನೆ ರೋಡು ಅಪ್ಪುಟ ಬಸ್ ಹೋಗ್ಲಿಕ್ಕೆ ಬಿಡಲಿಲ್ಲ. ಇದು ನೋಡ್ಬೋದು ನಾವು. ಓಕೆ, ಧನ್ಯವಾದ ಸರ್.